ನಿಮ್ಮ ತಂಗಿ ಸ್ಟಾರ್ಟಿಂಗ್ ವೀಕ್ ಗಳಲ್ಲೇ ನಿಮ್ಮ ಕೈ ನೋಡ್ಬಿಟ್ಟು ನಿಮ್ಮ ಒಂದು ಭವಿಷ್ಯ ಹೇಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹ್ಮ್ ಭವಿಷ್ಯ ಹೇಳಿದ್ದೆ.
ಹೆಂಗ್ ಅನಿಸ್ತಾ ಭವಿಷ್ಯ?
ಏನೋ ಭವಿಷ್ಯವಾಣಿ ಒಂದ್ ಸ್ವಲ್ಪ ಹತ್ತ ಹತ್ರಕ್ಕೆ ನಿಜ ಅಂತ ಅನಿಸ್ತಾ ಇತ್ತು.
ಹೌದಾ?
ಆ, ಒಂದು ಫಾರ್ಟಿ ಫಾರ್ಟಿ ಫೈವ್ ಪರ್ಸೆಂಟ್ ನಿಜ ಅನ್ಸಿತ್ತು. ಇನ್ ಮಿಕ್ಕಿದ ಅರವತ್ತೈದು ಪರ್ಸೆಂಟ್ ಅವಳು
ಅಂದ್ರೆ ಮುಂದೆ ಆಗದೆ ಹೇಳಿದ್ರೆ ಇಲ್ಲ ಹಿಂದೆ ಆಗಿದೆ ಹೇಳಿದ್ರೆ?
ಆಗಿದ್ದು ಹೇಳಿದ್ದು ಆಗಿದ್ದು ಹೇಳಿದ್ದು.
ಆಗಿದೆ. ಓಕೆ,
ಸೊ ಏನೋ ಒಂದು ಐವತ್ತು ಪರ್ಸೆಂಟ್ವರೆಗೂ ಓಕೆ, ಏನೋ ಹೇಳ್ತಾ ಇದ್ದಾಳಲ್ಲ ಅಂತ ಅನ್ಸ್ಬಿಟ್ಟು, ಓ ಸರಿ ಹೋಗ್ಲಿ ಬಿಡಮ್ಮ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ ನಾನು.
ಅದು ಒಂದೇ ಸರಿ ಕೇಳಿದ ಅನ್ಸುತ್ತೆ, ನೀವು ಮತ್ತೆ ಕೇಳಕ್ ಹೋಗ್ಲಿಲ್ಲ.
ಒಂದೇ ಸತಿ ಕೇಳಿ.
ನೆಕ್ಸ್ಟ್ ಇಷ್ಟು ವರ್ಷ ಆದ್ಮೇಲೆ ಮದುವೆ ಆಗುತ್ತೆ ಅನ್ನೋದು ಕೂಡ ಹೇಳ್ತಾ ಇದ್ರು ಅವರು.
ಹ್ಮ್ ಓ ನೆನಪಿಲ್ಲ ನನಗದು. ಹೇಳಿದ್ರ ಅದನ್ನ?
ಅದೇ ಇಷ್ಟು ವರ್ಷ ಆದ್ಮೇಲೆ ಆಗ್ಬೋದು, ಅವಾಗ ಟ್ರೈ ಮಾಡು ಅಂತ.
ಇನ್ನೊಂದ್ಸತಿ ಕೇಳಿದಿದ್ರೆ ಬೇಡ ಬಿಡಿ.
ಬಟ್ ಅವ್ರದ್ದು ಇನ್ನೊಂದು ವಿಚಾರಕ್ಕೆ ಬರ್ತೀನಿ. ಸೊ ಅದೇ ಟಾಸ್ಕ್ಗಳು, ಒಬ್ರು ಒಬ್ರನ್ನೊಬ್ರು ಬೆಲ್ಟ್ ಹಾಕೊಂಡು ಅದೊಂದು ಟಾಸ್ಕ್ ಇರುತ್ತೆ. ಸೊ ನೀವಿಬ್ರು ಅದ್ರಲ್ಲಿ ಜೋಡಿ ಆಗಿರ್ತೀರಾ. ಸೊ ತುಂಬಾ ಚೆನ್ನಾಗಿ ಆಗ್ತಾ ಇರುತ್ತೆ. ಒಂದು ಟೈಮಲ್ಲಿ ಟ್ರಿಗರ್ ಆಗ್ತೀರಾ. Because ಏನಕ್ಕೆ ಅಂತಂದ್ರೆ ನನಗೆ ಬೇರೆ ಇನ್ನೊಬ್ರು ಯಾರೋ ಬೇಕು ಅಂತ ಅವ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರು ಇಲ್ಲ ಹೆಂಗೋ, ಬಟ್ ಅವ್ರು ಹೇಳಿದಂಗೆ ನನಗೆ ಇನ್ ಇವ್ರ ಜೊತೆಲಿ ಇನ್ನೊಬ್ರು ಇರ್ತಾರೆ ಅನ್ನೋ ಕಾರಣಕ್ಕೆ ನೀವು ಅಷ್ಟು because ಆ ಟೈಮಲ್ಲಿ ನೀವು ನಾಮಿನೇಷನ್ ಆಗ್ತೀರಾ, ಅವ್ರನ್ನ ಸೇಫ್ ಮಾಡಿ. ಅಷ್ಟೊಂದು ಚೆನ್ನಾಗಿದ್ದಿದ್ ಬಾಂಡಿಂಗ್ ಒಂದು ಟೈಮ್ ನನಗೆ ಬೇಡ ಅವರು ಅಂತ ಅನಿಸ್ದಾಗ ಅದ್ ಹೆಂಗ್ ಸ್ಪಾರ್ಕ್, ಆ ಟ್ರಿಗರ್ ಹೆಂಗಾಗತ್ತೆ?
ಆಗುತ್ತೆ. ನಾನು ನನ್ನ ನನಗೆ ಫಸ್ಟ್ ಆಫ್ ಆಲ್ ನಾಮಿನೇಷನ್ ಒಂದು ನಾಮಿನೇಷನ್ ಅಲ್ಲಿ ನಾನು ಅವಳ ಮಾತಿಗೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ನನ್ನನ್ನು ನಾಮಿನೇಟ್ ಮಾಡ್ಕೊಂಡಿದ್ದೆ ಆ ವಾರ.
ಹೌದು,
ಆ ಗ್ರಾಟಿಟ್ಯೂಡ್ ಇಲ್ದಂಗೆ ಆಗೋಯ್ತು ಆ ವ್ಯಕ್ತಿಗೆ. ಅಂಡ್ ನಾನು ಕನ್ಫ್ಯೂಸ್ ಮಾಡ್ಕೊಂಡೆ ಅಂತ ಹೇಳ್ತಾರೆ. ಅಷ್ಟು ಕನ್ನಡದ ಮೇಲೆ ಹಿಡ್ತಾ ಇರುವಂಥ ವ್ಯಕ್ತಿ ಕನ್ಫ್ಯೂಸ್ ಮಾಡ್ಕೊಳಕ್ ಹೇಗೆ ಸಾಧ್ಯ? ಇದು ಕನ್ಫ್ಯೂಸ್ ಮಾಡ್ಕೊಂಡಿರೋದಂತೂ ಅಲ್ಲ, ಇಲ್ಲಿ ಹೊರಗಡೆ ಬಂದು ಬೇರೆ ಥರನೇ ಪ್ಲೇ ಮಾಡ್ತಿರೋದು ಇದು ಅಂತ ನಂಗೆ ತುಂಬಾ ಕರೆಕ್ಟಾಗಿ ಗೊತ್ತಿತ್ತು. ಅಂಡ್ ಮಣ್ಣಿನ ಟಾಸ್ಕಲ್ಲಿ ನಮಗೆ ಪಾಯಿಂಟ್ಸೇ ಬರ್ದೇ ಇದ್ದಾಗ ಮಂಜಣ್ಣ ನಮ್ಮನ್ನ ಸೆಕೆಂಡ್ ರೌಂಡ್ಗೆ ಎಲಿಮಿನೇಟ್ ಮಾಡ್ಬಿಡ್ತಾರೆ. ಝೀರೋ ಪಾಯಿಂಟ್ಸಲ್ಲಿ ಹೊರಗಡೆ ಹೋಗ್ತೀವಿ. ಮತ್ತೆ ಡಿಸ್ಟರ್ಬ್ ಮಾಡೋರಿಗೆ ಐವತ್ತು ಪಾಯಿಂಟ್ ಬೋನಸ್ ಅಂತ BiggBoss ಅನೌನ್ಸ್ ಮಾಡಿದಾಗ ಅಲ್ಲೋಗಿ ಪಾಯಿಂಟ್ಸ್ ಎತ್ಕೊಂಡ್ ಬಂದಿರ್ತೀನಿ ನಾನು. ಅದು ಫಿಸಿಕಲ್ ಗೇಮೇ ಅಲ್ವಾ, ಅಲ್ಲೋಗಿ ಪಾಯಿಂಟ್ಸ್ ಎತ್ತಿರ್ತೀನಿ ಅಲ್ವಾ. ನನ್ನ ಎದುರುಗಡೆ ಇದ್ದಿದ್ದು ಮಂಜಣ್ಣ ಇದ್ದಿದ್ದು, ಧನು ಇದ್ದಿದ್ದು. ಸೊ ಇವ್ರ ಹತ್ರ ಎಲ್ಲ ಹೋಗಿ ಹೊಡೆದಾಡ್ಕೊಂಡು ಪಾಯಿಂಟ್ಸ್ ಎತ್ಕೊಂಡ್ಬಂದು ಬೋನಸ್ ಪಾಯಿಂಟ್ ಐವತ್ತು ಪಾಯಿಂಟ್ ತಂದಿರ್ತೀನಿ ನಾನಲ್ಲಿ. ಸೊ ಇದೆಲ್ಲ ಮನ್ಸಲ್ಲಿ ಇಟ್ಕೊಂಡು ಆಮೇಲೆ ಗ್ರಾಸರಿ ಟಾಸ್ಕಲ್ಲಿ ನಮ್ಮಿಬ್ರು ಕನೆಕ್ಷನ್ ಹೇಗಾಗಿತ್ತು, ಹೈಯೆಸ್ಟ್ ಪಾಯಿಂಟ್ಸ್ ನಾವಿಬ್ಬರೇ ತಗೊಂಡಿದ್ವಿ ಆ ವಾರದಲ್ಲಿ. ಸೊ ಇದೆಲ್ಲ ಇದ್ರೂ ಇವರು ಇನ್ನೊಬ್ರನ್ನ ಚೂಸ್ ಮಾಡ್ಕೊಂಡ್ಬಿಟ್ರಲ್ಲ, this is not right, ಇದು ತಪ್ಪು ಗುರು, ಇದು ಇದಕ್ಕೆ ನಾನೇನಕ್ಕೆ ಸುಮ್ಮನಿರ್ಬೇಕು, ನಾನು ನಾನು ಪ್ರೂವ್ ಮಾಡ್ಕೊಂಡ್ರು ನೀನು ಇನ್ನೊಬ್ರನ್ನ ಚೂಸ್ ಮಾಡ್ಕೋತೀಯ ಅಂದ್ರೆ ನಿನಗೆ ಗ್ರಾಟಿಟ್ಯೂಡ್ ಅನ್ನೋದೇ ಇಲ್ಲ ನಿನಗೆ ಅನ್ನೋದು ನನಗೆ ಅನ್ಸೋಕೆ ಶುರುವಾಯಿತು. ಸೊ ಅದಕ್ಕೆ ನಾನು ತುಂಬಾ ಟ್ರಿಗರ್ ಆಗಿದ್ದು.
ನೀವು ಆಡಕ್ಕೆ ರೆಡಿ ಇರ್ಲಿಲ್ಲ ಅವ್ರದ್ದು.
ನಾನು ಆಡಕ್ಕೆ ರೆಡಿ ಇರಲಿಲ್ಲ ಅವಾಗಲೇ. ಆ್ಯಕ್ಚುಲಿ ಐಶ್ವರ್ಯ ಬಂದ್ಬಿಟ್ಟು ನನ್ನನ್ನು ಮೋಟಿವೇಟ್ ಮಾಡಿದ್ದು, ನೀನು ಬಂದಿದ್ದ ಉದ್ದೇಶ ಏನು, ನೀನು ಯಾರಿಗೋಸ್ಕರ ಆಡ್ತಿದ್ಯಾ, ಹೊರಗಡೆ ಜನಕ್ಕೆ ಏನು ಉತ್ತರ ಕೊಡ್ತಿದ್ಯಾ, ಇದರಿಂದ ನೀನು ಏನು ತೋರಿಸ್ಕೊತಿದ್ಯಾ, ನಿನ್ನ ಆಟ ನೀನು ಆಡು ಅಂದ್ಬಿಟ್ಟು ಅವಾಗಲೇ ಮೋಟಿವೇಟ್ ಮಾಡಿದ್ದು. ನಾವಿಬ್ರು ನಮ್ಮಿಬ್ರು ಬಾಂಡಿಂಗ್ ಆಗಿದ್ದೇ ಅಲ್ಲಿಂದ. ಸೊ ಅದು ಒಂದು ಕಾರಣ ಆಯಿತು.
ಎಸ್ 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 ಮತ್ತಾದ್ಮೇಲೆ ಇನ್ನೊಂದು ಟಾಸ್ಕ್ ಬರುತ್ತೆ, ಒಂದು ಸಾಂಗ್ ಆಡ್ತೀರಾ ನನ್ನ ತಂಗಿಯ ಮದುವೆ ಅಂತ. ಮತ್ತೆ ಅಲ್ಲಿಂದ ಎಲ್ಲ ಕೂಲ್ ಆಯ್ತಾ, ಕಾಮ್ ಆಯ್ತಾ, ಮತ್ತೆ ನೀವು ತಂಗಿ ಅಂತಾನೆ ಒಪ್ಕೊಂಡು?
ಇಲ್ಲ ಇಲ್ಲ ಕೂಲ್ ಯಾಕೆ ಆಗ್ಲಿಲ್ಲ ಅಂದ್ರೆ, ನಾನು ಮುಂದಿನ ವಾರದ ಆ ವಾರದ ಕಳಪೆಗೂ ಅವ್ರದೇ ಹೆಸರು ತಗೋತೀನಿ, ಮುಂದಿನ ವಾರದ ನಾಮಿನೇಷನ್ಗೂ ಅವ್ರದೇ ಹೆಸರು ತಗೋತೀನಿ. ಸಿ, ನನಗೆ ತಲೆಯಲ್ಲಿದ್ದಿದ್ದೊಂದೇ, ನಾನು ಜಗಳಗಳನ್ನ ಮಾತುಗಳ ಮುಖಾಂತರ ಲ್ಯಾಗ್ ಮಾಡ್ಕೊಂಡು ಹೋಗೋದಕ್ಕೆ ನನ್ಗೆ ಇಷ್ಟ ಇರಲ್ಲ. ನಾನಂತ ವ್ಯಕ್ತಿ ವ್ಯಕ್ತಿ ಅಲ್ವೇ ಅಲ್ಲ. ಇದು ಟಾಸ್ಕ್ ವಿಚಾರವಾಗಿರೋದು. ನನಗೂ ಆ ಥರದೊಂದು ವೇದಿಕೆ ಸಿಗುತ್ತೆ, BiggBoss ಮನೆಯ ಪ್ರಕ್ರಿಯೆಯದೇ ಒಂದು ವೇದಿಕೆ ಸಿಗುತ್ತೆ. ಅಲ್ಲಿ ನಾನು ನನಗಿರೋ ಬೇಜಾರನ್ನ ನಾನು ಹೊರಗೆ ಹಾಕ್ತೀನಿ ಅನ್ನೋ ಕಾರಣಕ್ಕೆ ನಾಮಿನೇಷನ್ ವೇಟ್ ಮಾಡ್ತಿದ್ದೆ. ನಾಮಿನೇಟ್ ಮಾಡಿದೆ ನಾನು ಆ ವಾರ. ಆ ವಾರ ನಾಮಿನೇಟ್ ಮಾಡಿ ನನ್ನಲ್ಲಿ ಇದ್ದಿದ್ದ ಬ್ಯಾಗೇಜ್ನ ಹೊರಗಡೆ ಹಾಕ್ತೆ ನಾನು. ಸೊ ನಾನು ಎಂಥ ವ್ಯಕ್ತಿ ಅಂದರೆ ಆ ಬ್ಯಾಗೇಜ್ಗಳನ್ನ ಇಟ್ಕೊಂಡು ಕ್ಯಾರಿ ಮಾಡುವಂಥ ವ್ಯಕ್ತಿತ್ವ ನಂದು ಅಲ್ವೇ ಅಲ್ಲ. ಸೊ ಆ ಬ್ಯಾಗೇಜ್ನ ಅಲ್ಲೇ ಬಿಟ್ಟೆ. ಸೊ ಫಾರ್ ಎಕ್ಸಾಂಪಲ್, ಅವ್ರು ಅವ್ರು ಏನೇ ಮಾಡಿದ್ರು ಆಟಕ್ಕೋಸ್ಕರ ಮಾಡಿದ್ರು. ಅವರು ಒಬ್ಬ ಪ್ಲೇಯರು, ಅವರು ಆಟ ಆಡಲೇಬೇಕಾಗಿತ್ತು. ಅದನ್ನ ನಾನು ಆ ಪ್ರಾಕ್ಟಿಕಾಲಿಟಿನ ನಾನು ಎಲ್ಲೋ ಮುಂದೆ ಹೋಗ್ತಾ ಹೋಗ್ತಾ ಅರ್ಥ ಮಾಡ್ಕೊಂಡು ಅದನ್ನ ಅಲ್ಲಿಗೆ ಬಿಟ್ಟೆ ನಾನು.
ಬಟ್ ಈ ಸೀಸನ್ ಅಲ್ಲಿ ಅತಿ ಹೆಚ್ಚು ಯಾರು ಹೋಗಿದ್ದಾರೆ ಕಳಪೆ ಒಳಗಡೆ ಜೈಲಲ್ಲಿ ಅಂತ ಅಂದ್ರೆ ಅದು ಅವರೇ. ಯಾಕೆ ಅಂತ ಅನ್ಸುತ್ತೆ? ಸುಮ್ನೆ ಕಿರ್ಚಾಡ್ತಾರೆ, ಮಾತಾಡ್ತಾರೆ ಅಂತ ಅನ್ಸುತ್ತೆ?
ಅನವಶ್ಯಕ ಮಾತುಗಳು ತುಂಬಾ ಆಗುತ್ತೆ. ಬಟ್ ಅದಲ್ದೇನೂ ತುಂಬಾ ವಿಷಯಗಳಲ್ಲಿ ಕರೆಕ್ಟ್ ಆಗಿರೋ ಸ್ಟ್ಯಾಂಡ್ಗಳನ್ನ ತಗೊಂಡಿರ್ತಾರೆ. ಆ ಸ್ಟ್ಯಾಂಡ್ಗಳನ್ನ ತಗೊಂಡಿರೋದು ಅನವಶ್ಯಕ ಮಾತುಗಳಾಡಿ ಅದನ್ನ ಮರೆ ಮಾಚ್ಬಿಡ್ತಾರೆ. ಸೊ ಇದು ತುಂಬಾ ಮೈನಸ್ ಆಗ್ತಿತ್ತು ಚೈತ್ರಾಗೆ. ಆ ಮಾತುಗಳಿಂದನೇ ಅವರು ತುಂಬಾ ಸತಿ ಕಳಪೆಗೆ ಹೋದ್ರು ಅಂತ ನನಗನ್ಸುತ್ತೆ. ಸೊ ಇದೆಲ್ಲ ಅವ್ರಿಗೆ ತುಂಬಾ ಮೈನಸ್ ಆಯ್ತು.
ಓಕೆ, ನಿಮಗೆ ಮನೇಲಿ ತುಂಬಾ ಇರಿಟೇಷನ್ ಮಾಡಿದಂತ ವ್ಯಕ್ತಿ ಯಾರು?
ಹ್ಮ್ ಚೈತ್ರನೇ. ಹ್ಮ್ ಚೈತ್ರನೇ.
ಓಕೆ, ಎಸ್, ಅಂಡ್ ಅದೇ ಚೈತ್ರ ಅವರು ಒಂದ್ಸರಿ elimination ಆಗ್ಬೇಕು ಅಂತ ಅಂದಾಗ, ಲಾಸ್ಟ್ ವೀಕ್ ಅಲ್ಲಿ ಹೋಗ್ಬೇಕು ಅಂತಂದ್ರೆ ನೀವೆಲ್ಲ ಸ್ಟಿಲ್ ಆಗಿರ್ತೀರಾ. ಸೊ ನಿಮ್ ಕಾಲಿಗೆ ಬಿದ್ದು ಒಂದು ಆಶೀರ್ವಾದ ತಗೊಂಡು ಹೋಗ್ತಾರೆ. ಆ ಮೂಮೆಂಟ್ ಹೆಂಗನ್ನಿಸ್ತು ನಿಮ್ಗೆ?
ನನಗೆ ಆ ಮೂಮೆಂಟಲ್ಲಿ ಎದ್ಬಿಟ್ಟು ಅವಳನ್ನ ತಬ್ಕೋಬೇಕು ಅಂತ ತುಂಬಾ ಫೀಲ್ ಆಗಿತ್ತು. ಕಣ್ಣಲ್ಲಿ ನೀರು ಬರ್ತಾ ಇತ್ತು, ಅಳ್ಳಾಡಂಗಿಲ್ಲ, ಫ್ರೀಸ್ ಆಗಿದ್ವಿ. ಸಿ ಅದನ್ನೇ ಹೇಳ್ತಾರೆ, that is the beauty of a you know bond ಅಥವಾ ರಿಲೇಷನ್ಶಿಪ್ ಅಂತ. ಅದೇ ಒಂದು ಅದೇ ಒಂದು ಬ್ಯೂಟಿ. Because ಕಾಲಿಗೆ ನಮಸ್ಕಾರ ಮಾಡೋದು is not a small thing. ಅದನ್ನ ಎಲ್ರಿಗೂ ಮಾಡಿದಿದ್ರೆ ಅದಕ್ಕೆ ಬೆಲೆ ಇರ್ತಿರ್ಲಿಲ್ಲ. ಒಂದು ವ್ಯಕ್ತಿಗೆ ಮಾಡ್ತಾರೆ ಅಂದಾಗ ಆ ವ್ಯಕ್ತಿ ಮೇಲೆ ಎಷ್ಟು ಪ್ರೀತಿ ಇದೆ, ಆ ವ್ಯಕ್ತಿನ ಎಷ್ಟು ನಂಬ್ತಾರೆ ಅನ್ನೋದು ಅದರಿಂದ ಗೊತ್ತಾಗುತ್ತೆ. ಅಂಡ್ ಹೋಗ್ತಾ ನಿನ್ಗೊಬ್ಬನಿಗೆ ಇನ್ವಿಟೇಷನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದು, ಈ ಥರದೆಲ್ಲ ಇದೆಲ್ಲ ಇದೆಲ್ಲ ಒಂದು ಸ್ಪೆಷಲ್ ಮೂಮೆಂಟ್ಗಳನ್ನ ಕ್ರಿಯೇಟ್ ಮಾಡ್ಬಿಡುತ್ತೆ ಲೈಫಲ್ಲಿ. ಸೊ ಅದಕ್ಕೆ ಅವಳು ವಾಪಸ್ ಬಂದಾಗ ನಾನು ಅಷ್ಟೇ ಎಕ್ಸೈಟ್ ಆಗಿದ್ದಿದ್ದು.
ಅಂಡ್ ನೀವು ಬರೋ ಟೈಮಲ್ಲಿ ಹೇಳಿದ್ರೆ ನಿಮ್ ಮದ್ವೆಗೆ ಬರ್ತೀನಿ ಅಂತ.
<laughs>
Yeah, that's nice.